Belagavi D C C bank ನಲ್ಲಿ jarkiholi brothers ಪಾರುಪತ್ಯ ವರ್ಕೌಟ್ ಆದ jarkiholi brothers ಲಿಂಗಾಯತ ಅಸ್ತ್ರ. ಲಿಂಗಾಯತರನ್ನೇ ಅಧ್ಯಕ್ಷರಾಗಿ ಮಾಡ್ತೀವಿ ಎಂದು ರಾಜಕೀಯ ದಾಳಿ. ಲಿಂಗಾಯತರನ್ನೇ ಅಧ್ಯಕ್ಷರಾಗಿ ಮಾಡ್ತೀವಿ ಎಂದಿದ್ದ jarkiholi brothers ಒಟ್ಟು ಹದಿನಾರು ಸ್ಥಾನದಲ್ಲಿ ಜಾರಕಿಹೊಳಿ ಬಣದ ಹದಿಮೂರು ಜನರಿಗೆ ಗೆಲುವು. ಒಂಬತ್ತು ಜನ ವಿರೋಧವಾಗಿ ಚುನಾವಣೆಯಲ್ಲಿ ನಾಲ್ವರಿಗೆ ಗೆಲುವು. ಸೈಲೆಂಟ್ ಆಗಿ ಸವದಿ ಕತ್ತಿ ಬಣಕ್ಕೆ ಶಾಕ್ ಕೊಟ್ಟ jarkiholi brothers. ಕತ್ತಿ ವಿರುದ್ಧ ಹುಕ್ಕೇರಿ ಸೋಲಿನ ಸೀಡನ್ನ ತೀರಿಸಿಕೊಂಡ ಸಹೋದರರು. ಮತ್ತೆ ಹೊಸದಾಗಿ ಜಾತಿ ಅಸ್ತ್ರ ಪ್ರಯೋಗ ಮಾಡ್ತಾ ಇರುವ ಸವದಿ ಕತ್ತಿ. ಆದ್ರೆ ಯಾರೂ ಅವರೊಂದಿಗೆ ಹೋಗಲ್ಲ ಎಂದಿರುವ jarkiholi brothers ಬಹಳ ಪ್ರಯತ್ನ ಪಡಲಾಗಿತ್ತು, ಸಾಕಷ್ಟು ಸ್ಟ್ರಾಟಜಿಗಳನ್ನ ಮಾಡಲಾಗಿತ್ತು, ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಫೈನಲಿ ಇದೀಗ jarkiholi brothers ಗೆದ್ದು ಬೀಗಿದ್ದಾರೆ. ಈ ಮುಖಾಂತರವಾಗಿ ತಮ್ಮ ವಿರೋಧಿ ಬಣಕ್ಕೆ ಒಂದು ಉತ್ತರವನ್ನ ನೀಡಿದ್ದಾರೆ. ಇದಲ್ಲದೆ ಈ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪ್ರಮುಖವಾಗಿ ಇವರು ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಂಡಿದ್ದು ಲಿಂಗಾಯತ ಅನ್ನೋದು. ಅವರನ್ನೇ ನಾವು ಅಧ್ಯಕ್ಷರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಲಿಂಗಾಯತ ವಿರೋಧಿ ಅಂತ jarkiholi brothers ಅನ್ನ ಕರೀತಾ ಇದ್ರು. ಸೊ ಅದನ್ನ ತೆಗೆದು ಹಾಕಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದೇ ಲಿಂಗಾಯತ ಅಸ್ತ್ರವನ್ನು ಪ್ರಯೋಗ ಮಾಡಿದ್ರು. ಆ ಅಸ್ತ್ರ ಕೈ ಹಿಡಿದಿದೆ. ಒಟ್ಟು ಹದಿನಾರು ಸ್ಥಾನದಲ್ಲಿ ಜಾರಕಿಹೊಳಿ ಬಣದ ಹದಿಮೂರು ಜನರಿಗೆ ಗೆಲುವು ಸಿಕ್ಕಿರುವಂಥದ್ದು. ಒಂಬತ್ತು ಜನ ಅವಿರೋಧವಾಗಿ ಚುನಾವಣೆಯಲ್ಲಿ ನಾಲ್ವರಿಗೆ ಗೆಲುವು ಸಿಕ್ಕಿದೆ. ಇನ್ನು ಸೈಲೆಂಟ್ ಆಗಿ ಸವದಿ ಕತ್ತಿ ಬಣಕ್ಕೆ jarkiholi brothers ದೊಡ್ಡ ಶಾಕ್ ಒಂದನ್ನ ನೀಡಿದ್ದಾರೆ. jarkiholi brothers ಅನ್ನ ಕಟ್ಟಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕತ್ತಿ ಸವದಿ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. jarkiholi brothers ಅವರ ವಿರೋಧಿಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಒಂದಾಗಿದ್ರು, ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯನ್ನ ಎದುರಿಸಿದ್ರು. ಆದ್ರೆ ಇದೀಗ ಸೋಲು ಅನುಭವಿಸುವಂತ ಪರಿಸ್ಥಿತಿ ಬಂದಿದೆ. ಈ ಮುಖಾಂತರವಾಗಿ ಬೆಳಗಾವಿಯಲ್ಲಿ ನಮ್ಮದೇ ಪಾರುಪತ್ಯ ಅನ್ನೋದನ್ನ jarkiholi brothers ತೋರಿಸ್ಕೊಡ್ತಾ ಇದ್ದಾರೆ.
ಕೂಡ ಹೇಳುವಂತ ಎಲ್ಲರಿಗೂ ನಮಸ್ಕಾರ. ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. ಏಳು ಸ್ಥಾನಗಳಲ್ಲಿ ನಾವು ನಾಲ್ಕು ಸ್ಥಾನಗಳನ್ನ ಗೆದ್ದಿದ್ದೀವಿ. ರಾಮದುರ್ಗ ಒಂದು ಗೆಲ್ಲಬೇಕಾಗಿತ್ತು, ಒಂದು ಅದು ಸೋತಿದ್ವಿ. ಎರಡು ಮಾತ್ರ ಮುಂಚೆನೆ ನಾವು ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಕೂಡ ನಾವು ಯಾವುದೇ ಸ್ಪರ್ಧೆ ಒಡ್ಡಿರಲಿಲ್ಲ. ರಾಯಬಾಗ ಹುಕ್ಕೇರಿಯಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ವಿ, ರಾಮದುರ್ಗದಲ್ಲಿ ಮಾಡಿದ್ವಿ, ಅಲ್ಲಿ ಎರಡು ಮಾತ್ರ ನಾವು ಸೋತಿದ್ವಿ. ಸೊ ನಾಲ್ಕನ್ನ ಚುನಾವಣೆ ಗೆದ್ದಿದ್ವಿ. ಇದಕ್ಕೆ ಮುಂಚೆ ಆದಂಥ ಎಲ್ಲ ಒಂಬತ್ತು ಸೀಟ್ಗಳು ಕೂಡ ಅದರ ನಮ್ಮ ಪರವಾಗಿದೆ ಅಂತ ಹೇಳಿದ್ವಿ. ಇವತ್ತು ಕೂಡ ಅವರ ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ಮದೇ ಆಡಳಿತ ಅಂತ ಹೇಳಿದ್ವಿ. ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದ್ದಾರೆ, ನನ್ನ ಪರವಾಗಿ ಇದೆ. ಬಾಲಚಂದ್ರ ಹೇಳಿದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದಾರೆ. ಯಾಕಂದ್ರೆ ಅವರು ಸಹ ಎಲ್ಲ ಸೌಲಭ್ಯಗಳು ಡೈರೆಕ್ಟರ್ ನಡೆಸಬೇಕಾಗ್ತದೆ. ನಮ್ದೇನಿದ್ರು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದ ಸಿಗುವಂಥ ಸವಲತ್ತುಗಳಿರ್ಬೋದು ಅಥವಾ ಅವರಲ್ಲಿ ಏನಾದರೂ ಸಹಾಯ ಬೇಕಾದ್ರೆ ಅದನ್ನು ಮಾಡುವಂಥ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ನಾವು ಇಷ್ಟೇ ಹೇಳ್ತೀವಿ, ಮಾದರಿಯಾಗಿ ನಡೆಸಿ ಬ್ಯಾಂಕನ್ನು. ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ, ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ. ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್ ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ ಐದು ವರ್ಷದಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡುವಂತ ವಿನಂತಿಯನ್ನು ಮಾಡ್ತೀವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋದ ಇಲ್ಲ ಅಂತ ಗೊತ್ತಿತ್ತು ಮುಂಚೆ, ಆದರೂ ಕೂಡ ಅಪಪ್ರಚಾರ ಮಾಡಿ ನಾವು ಇಲ್ಲಿ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಅಂತ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಡೀ ರಾಜ್ಯ ತುಂಬಾ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬರಬೇಕು. ಮತ್ತೆ ನಾಳೆ ಬೇರೆ ಯಾವ್ದಾರ ಕಡೆ ಜಿಲ್ಲೆಗೆ.
ಆಶೀರ್ವಾದದಿಂದ ಇವತ್ತು ಡಿ ಸಿ ಸಿ ಬ್ಯಾಂಕ್ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ನಮ್ಗೆ ಸಿಕ್ಕಿದೆ. ಅದು ಯಾವಾಗಲೂ ಸಿಕ್ಕಿರಲಿಲ್ಲ. ಸೊ ತಮ್ಮ ನಾವು ಹೇಳಿದ್ವಿ, ನಾವು ಹದಿಮೂರು ಜನ ಪ್ಯಾನಲ್ ಮಾಡಿದ್ವಿ. ಆ ಪ್ಯಾನಲ್ ಮುಖಾಂತರ ಸೊ ನಾವು ಸೀಟ್ ಗೆಲ್ಸಿದ್ವಿ ಅಂತ ಹೇಳಿದ್ವಿ. ಸೊ ಅದರ ನಂತರ ಸ್ವಲ್ಪ ವ್ಯತ್ಯಾಸಗಳಾಗಿ ಕೆಲವು ಸೀಟ್ ಹೆಚ್ಚು ಕಮ್ಮಿ ಆಗಿದಾವು. ಇವತ್ತು ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಪ್ರೆಸ್ ಕಾನ್ಫರೆನ್ಸ್ ಬರ್ತಾ ಇದ್ರು. ಕಿತ್ತೂರು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರು ಅಲ್ಲಿ ಅದಾರು. ಅಲ್ಲಿ ನಾವು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಆಮ್ಯಾಗ ಅವರು ಡೀಟೇಲ್ ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ ಮೊದಲನೇದಾಗಿ ಜಿಲ್ಲೆ ಮಹಾ ಜನತೆಗೆ, ರೈತರಿಗೆ, ಜಿಲ್ಲಾ ಎಲ್ಲ ಸಚಿವರಿಗೆ, ಶಾಸಕರಿಗೆ, ನಮ್ಮ ಅಭಿಮಾನಿಗಳಿಗೆ, ಕಾರ್ಯಕರ್ತರ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಏನಲ್ಲ, ಇಪ್ಪತ್ತೊಂಬತ್ತು ವರ್ಷದ ನಿರಂತರ ಹೋರಾಟ, ನಾವು ಬ್ಯಾಂಕ್ ತಗೋಬೇಕು ಭಾಳ ದಿವಸ ಪ್ರಯತ್ನ ಮಾಡ್ತಿದ್ವಿ. ಆದರೂ ನಮ್ಮ ಕೆಲವೊಂದು ಸೀಟ್ ಬರ್ತಿದ್ದೀವಿ, ನಮಗೆ ಬಹುಮತ ಮಾಡೋಕ್ಕಾಗ್ತಿರ್ಲಿಲ್ಲ. ಎರಡು ಒಂದು ಸೀಟ್ ಗೆದ್ದವ್ ನಾವು ಅಧ್ಯಕ್ಷ ಮಾಡ್ಕೊತ ಹೋಗಿದ್ವಿ. ಅಂದ್ರೆ ಎರಡು ಒಂದು ಗೆದ್ದವ್ರು ಕಾಯಂ ಅಧ್ಯಕ್ಷ ಆಗೋದು ಪೂರ್ಣ ಪ್ರಮಾಣ. ನಾನು ಮೊದಲು ಹೇಳಿ ನಿಮ್ಗೆ, ಚುನಾವಣೆಗಿಂತ ಮುಂಚೆ ನಾವು ಈ ಸಲ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, jarkiholi brothers ನ ಸ್ಟ್ರಾಟಜಿ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಕತ್ತಿ ಮತ್ತು ಸವದಿಗೆ ಹಿನ್ನಡೆ ಆಗೋದಕ್ಕೆ ಕಾರಣ ಏನು? ಎಲ್ಲಿ ಎಡಬಿದ್ರು, ಎಲ್ಲಿ ಮೈನಸ್ ಆಯ್ತು ಅಂತ?
ರೀತಿ belagavi D C C bank ಚುನಾವಣೆಯಲ್ಲಿ ಜಾರಕಿಹೊಳಿ ಸೋದರರು ಪಾರುಪತ್ಯವನ್ನು ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯ ಏನೋ ಒಂದು ಘೋಷಣೆ ಆಗಂತ ಆಗುತ್ತೆ ಅನ್ನೋಂಥ ಒಂದು ವಿಚಾರ ಆರಂಭಗೊಂಡಂಥ ಬೆನ್ನಲ್ಲೇ ಒಂದು ಮಹಾರಾಷ್ಟ್ರದ ಕ ಏನು ಕೊಲ್ಹಾಪುರದಲ್ಲಿರ್ತಕ್ಕಂಥ ಕನೇರಿ ಮಠದಲ್ಲಿ ಒಂದು ಸಭೆ ಆಗುತ್ತೆ. ಆ ಸಭೆಯಲ್ಲಿ ಎಲ್ಲ ಲಿಂಗಾಯತ ನಾಯಕರು ಕೂಡ ಭಾಗವಹಿಸ್ತಾರೆ. ಅಲ್ಲಿ ಏನಂದರೆ ಜಾರಕಿಹೊಳಿ ಸೋದರರು ಲಿಂಗಾಯತ ವಿರೋಧಿಗಳು ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಒಂದು ಸಭೆ ನಡೆಯುತ್ತೆ. ಇದಾದ ಬಳಿಕವೇ ತಕ್ಷಣವೇ ಜಾರಕಿಹೊಳಿ ಸೋದರರು ಅಲರ್ಟ್ ಆಗ್ತಾರೆ. ತದನಂತರ ಒಂದು ರಾಜಕೀಯ ದಾಳವನ್ನು ಉರುಳಿಸ್ತಾರೆ. ಏನಂದರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಅಧ್ಯಕ್ಷ ಗಾದಿ ಗಾದಿ ಏನಿದೆ ಅದು ಲಿಂಗಾಯತರ ಆಯ್ಕೆ ಆಗ್ತಾರೆ, ಅವರನ್ನೇ ಲಿಂಗಾಯತರನ್ನೇ ಮಾಡ್ತೀವಿ ಅನ್ನೋಂಥ ಒಂದು ಅನ್ನುವಂಥ ಒಂದು ಏನು ದಾಳವನ್ನು ಉಳಿಸುವ ಮೂಲಕ ನಾವು ಲಿಂಗಾಯತ್ ವಿರೋಧಿ ಅಲ್ಲ ಅನ್ನುವಂಥ ವಿಚಾರವನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳುವಂಥ ಕೆಲಸ ಮಾಡ್ತಾರೆ. ಹುಕ್ಕೇರಿಯಲ್ಲಿ ನಡೆದಂಥ ಏನು ವಿದ್ಯುತ್ ಸಂಘದ ಚುನಾವಣೆ ಆಗಿರ್ಬೋದು, Belagavi D C C bank ನಿರ್ದೇಶಕ ನಿರ್ದೇಶಕ ಸ್ಥಾನ ಚುನಾವಣೆ ಆಗಿರ್ಬೋದು, ಇಲ್ಲಿ ಎರಡೂ ಕಡೆ ಕೂಡ ಏನು ಜಾರಕಿಹೊಳಿ ಸೋದರರ ಪ್ಯಾನಲ್ ಆಗಿರ್ಬೋದು ಅಥವಾ ಸೌದಿ ಮತ್ತು ಕತ್ತಿ ಪ್ಯಾನಲ್ ಆಗಿರ್ಬೋದು, ಎರಡೂ ಎರಡು ಕಡೆ ಕೂಡ ಲಿಂಗಾಯತ್ ವಿಚಾರವನ್ನು ಇಟ್ಕೊಂಡೇ ಒಂದು ರಾಜಕೀಯ ದಾಳವನ್ನು ಉಳಿಸ್ತಿರ್ತಕ್ಕಂಥದ್ದು. ಆ ಒಂದು ದಾಳದಲ್ಲಿ ಈಗ ಏನು ಜಾರಕಿಹೊಳಿ ಸೋದರಿಗೆ ಮೇಲ್ಗೈ ಆಗಿರ್ತಕ್ಕಂಥದ್ದು. ಯಾಕಂದರೆ ಹದಿನಾರು ಜನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಲ್ಲಿ ಈಗ ಹದಿಮೂರು ಜನ ಡಿ ಏನು ಜಾರಕಿಹೊಳಿ ಸೋದರ ಪರವಾಗಿ ಇರ್ತಕ್ಕಂಥವ್ರು ಗೆದ್ದು ಬಂದಿರತಕ್ಕಂಥದ್ದು. ಇದರಲ್ಲಿ ಒಂಬತ್ತು ಜನ ಅವಿರೋಧ ಆಯ್ಕೆಯಾಗಿದ್ದಾರೆ. ಜೊತೆಗೆ ಏನು ನಾಲ್ಕು ಜನ ಚುನಾವಣೆಯಲ್ಲಿ ಆಯ್ಕೆ ಆಗುವಂಥದ್ದು. ಅಲ್ಲಿ ಒಂದು ಅಂಶ ಭಾಳ ಭಾಳಷ್ಟು ಕುತೂಹಲ ಕೇಳಿಸಿತ್ತು, ರಾಜು ಕಾಗೆ ಯಾರ ಜೊತೆ ಇರ್ತಾರೆ, ಜೊತೆಗೆ ಚ ಏನು ಚಿಕ್ಕೋಡಿಯ ಗಣೇಶ್ ಹುಕ್ಕೇರಿ ಯಾರ ಜೊತೆ ಇರ್ತಾರೆ ಅನ್ನೋಂಥ ವಿಚಾರ ಸಾಕಷ್ಟು ಕುತೂಹಲ ಕೇಳಿಸಿತ್ತು. ಅದನ್ನು ಕೂಡ ಏನು ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಮತ್ತು ಶಾಸಕ balachandra jarkiholi ಕೂಡ ಅದನ್ನು ಅದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಇವರೆಲ್ಲರೂ ಕೂಡ ಡಿ ಸಿ ಸಿ ಬ್ಯಾಂಕ್ನ ಈ ಒಂದು ಚುನಾವಣೆಯ ಬಳಿಕ ಏನಿದೆ ಇವರೆಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ನಮ್ಮ ಈ ಒಂದು ಡಿ ಸಿ ಸಿ ಬ್ಯಾಂಕ್ನಲ್ಲಿ ವಿರೋಧಿ ಪಾಳ್ಯದಲ್ಲಿ ಕೇವಲ ಮೂರು ಜನ ಇರ್ತಾರೆ ಅನ್ನೋಂಥ ಮಾತನ್ನು ಹೇಳಿರ್ತಕ್ಕಂಥ, ಅಂದರು ಅಥಣಿ ಏನು ಅಥಣಿ ಆಗಿರ್ಬೋದು, ರಾಮದುರ್ಗ ಆಗಿರ್ಬೋದು ಮತ್ತು ಹುಕ್ಕೇರಿ ಆಗಿರ್ಬೋದು. ಅಂದರೆ ಲಕ್ಷ್ಮಣ್ ಸವದಿ, ರಮೇಶ್ ಕತ್ತಿ ಮತ್ತು ಮಲ್ಲಣ್ಣ ಯಾದವಾಡ ಇವರೇನಿದ್ದಾರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಮ್ಮ ಎದುರಾಳಿ ಏನು ವಿರೋಧ ಬಣದಲ್ಲಿ ಇರ್ತಾರೆ ಅನ್ನೋಂಥ ಅಂಶವನ್ನು ಇಲ್ಲಿ ಪರೋಕ್ಷವಾಗಿ balachandra jarkiholi ಹೇಳಿದ್ದಾರೆ. ಎಲ್ಲೇ ಒಂದು ಕಡೆ ಜಾರಕಿಹೊಳಿ ಸೋದರು ಹುಕ್ಕೇರಿಯ ಚುನಾವಣೆ ಆದಂಥ ಏನು ಸೋಲಿನಿದೆ, ಆ ಸೋಲಿನ ಸೇಡನ್ನು ಇಲ್ಲಿ ಪ್ರಮುಖವಾಗಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ತೀರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂಬತ್ತು ಅವಿರೋಧ ಆಯ್ಕೆ ಮಾಡುವ ಮೂಲಕ ಚುನಾವಣೆ ನಡೆದಂಥ ಏಳು ಏನು ಪ್ರಮುಖವಾದಂಥ ನಿರ್ದೇಶಕ ಸ್ಥಾನಗಳಲ್ಲಿ ನಾಲ್ಕು ಮತದಾನದ ಮೂಲಕ ಗೆಲುವು ಸಾಧಿಸಿದರೆ, ಇನ್ನು ತಮ್ಮ ಎದುರಾಳಿಗಳಿಗೆ ಅಲ್ಲಿ ಅಭ್ಯರ್ಥಿಗಳನ್ನ ಹಾಕಿ ಅವರು ಅವ್ರಿಗೂ ಕೂಡ ಚುನಾವಣೆ ನಡೆಯುವ ನಡೆಯುವಂತೆ. ಅದೇ ಲಕ್ಷ್ಮಣ್ ಸವದಿ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಅವಿರೋಧವಾಗಿ ಆಯ್ಕೆ ಹಾಕೊಂಡು ಬರ್ತಾ ಇದ್ರು. ಆತ ರಮೇಶ್ ಕತ್ತಿ ಕೂಡ ನಿರಂತರವಾಗಿ ಅವಿರೋಧವಾಗಿ ಆಯ್ಕೆ ಹಾಕೊಂಡು ಬರ್ತಾ ಇದ್ರು. ಅಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ಏನು ಚುನಾವಣೆ ನಡೆಸುವ ಮೂಲಕ ಏನು ಏನು ರಾಜಕೀಯ ದಾಳವನ್ನು ಉಳಿಸಿದ್ರು ಅಂತ ಹೇಳ್ಬೋದು. ಈ ಒಂದು ಚುನಾವಣೆ ಸಾಕಷ್ಟು ಒಂದು ಕುತೂಹಲ ಇರ್ತಕ್ಕಂಥ ಏನಂದರೆ ಮತ್ತೆ ಬೆಳಗಾವಿ ಜಿಲ್ಲೆ ಏನಿದೆ ಜಾರಕಿಹೊಳಿ ಸೋದರ ಕಂಟ್ರೋಲ್ನಲ್ಲಿದೆ ಅನ್ನೋದು ಕೂಡ ಇಲ್ಲಿ ಸಾಬೀತಾಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ, ಅಂದರೆ ಹೆಬ್ಬಾಳ್ಕರ್ ಕುಟುಂಬ ಕೂಡ ಅವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಹೆಬ್ಬಾಳ್ಕರ್ ಕುಟುಂಬದಿಂದ ಚನ್ನರಾಜ್ ಹಟ್ಟಿಹೊಳಿಯನ್ನ ನಿರ್ದೇಶಕರು ಮಾಡುವಲ್ಲಿ ಕೂಡ ಒಂದು ಜಾರಕಿಹೊಳಿ ಸೋದರರು ಒಂದು ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ತಮ್ಮದೇ ಕುಟುಂಬದ ಇಬ್ಬರು ಸದಸ್ಯರನ್ನ, ಅಂದರೆ ಸಚಿವ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಪುತ್ರ ಏನು ರಾಹುಲ್ ಜಾರಕಿಹೊಳಿ ಬೆಳಗಾವಿಯಿಂದ ಮತ್ತು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಪುತ್ರ ಅಮರ್ನಾಥ್ ಜಾರಕಿಹೊಳಿ ಗೋಕಾಕ್ನಿಂದ ನಿರ್ದೇಶಕರಾಗಿ ಮೊದಲ ಬಾರಿಗೆ ಒಂದು ಆಯ್ಕೆಯಾಗಿರ್ತಕ್ಕಂಥದ್ದು. ಒಂದು ಕಡೆ ಕುಟುಂಬ ರಾಜಕಾರಣದ ಏನು ಲೆಕ್ಕಾಚಾರವನ್ನು ಕೂಡ ಇಲ್ಲಿ ಏನು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಏನು ತಮ್ಮ ರಾಜಕೀಯ ವೈರಿಗಳಿಗೆ ಏನು ಎದುರೇಟು ಕೊಡಬೇಕಾಗಿತ್ತು ಅದನ್ನು ಕೂಡ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಇಪ್ಪತ್ತೆಂಟನೇ ತಾರೀಕು ಹೈಕೋರ್ಟ್ನಲ್ಲಿ ನಾಲ್ಕು ಪ್ರಕರಣಗಳ ಒಂದು ಏನು ಇತ್ಯರ್ಥ ಆಗುತ್ತೆ. ಇತ್ಯರ್ಥ ಆದ ಬಳಿಕ ಆ ಉಳಿದ ನಾಲ್ಕು ಏನು ನಿರ್ದೇಶಕ ಸ್ಥಾನಗಳ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಣೆ ಮಾಡಲಾಗುತ್ತೆ. ನಿಪ್ಪಾಣಿ, ಜೊತೆಗೆ ಬೈಲಹೊಂಗಲ್, ಕಿತ್ತೂರು, ಏನು ಈ ಒಂದು ಹುಕ್ಕೇರಿ ಆಗಿರ್ಬೋದು, ಈ ನಾಲ್ಕು ಏನು ಕ್ಷೇತ್ರದ ಫಲಿತಾಂಶ ಪ್ರಕಟಗೊಂಡ ಬಳಿಕ ಆಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷ ಗಾದಿಯ ಒಂದು ಗದ್ದಿಗೆ ಗುದ್ದಾಟ ಆರಂಭ ಆಗುತ್ತೆ. ಆ ಒಂದು ಗುದ್ದಾಟದಲ್ಲಿ ಏನಂದರೆ ಮತ್ತೆ ಜಾರಕಿಹೊಳಿ ಸೋದರರು ತಮ್ಮದೇ ಅಧ್ಯಕ್ಷ ಉಪಾಧ್ಯಕ್ಷ ಸೇರಿದಂತೆ ಅಪೆಕ್ಸ್ ಬ್ಯಾಂಕ್ಗೆ ಆಯ್ಕೆ ಆಗುವಂಥವರೆಲ್ಲರೂ ಕೂಡ ತಮ್ಮವರನ್ನೇ ಆಯ್ಕೆ ಮಾಡಿ, ಅಂದರೆ ಈ ಹದಿಮೂರು ಜನ ಪೆನಲ್ ಏನಿದೆ ಪೆನಲಲ್ಲಿ ಇದ್ದಂಥವರನ್ನೇ ಇಲ್ಲಿ ಆಯ್ಕೆ ಮಾಡಿ ಕಳಿಸ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಏನು ಜ ಈ ಒಂದು belagavi D C C bank ಚುನಾವಣೆಯಲ್ಲಿ ಲಿಂಗಾಯತ ಅಸ್ತ್ರ ಏನು ಪ್ರಯೋಗ ಆಗಿತ್ತು, ಎರಡು ಪ ಜಾರಕಿಹೊಳಿ ಬಣ ಮತ್ತು ಅವರ ವಿರೋಧಿ ಬಣದಿಂದ ಲಿಂಗಾಯತ ಲಿಂಗಾಯತ ಅಸ್ತ್ರವನ್ನು ಪ್ರಯೋಗ ಮಾಡಲಾಗಿತ್ತು. ಇಲ್ಲಿ ಏನಂದರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಸೋದರರು ಗೆಲುವು ಸಾಧಿಸುವ ಮೂಲಕ ತಮ್ಮ ರಾಜಕೀಯವಾಗಿ ಏನೋ ಒಂದು ಲೆಕ್ಕಾಚಾರ ಇಟ್ಕೊಂಡಿದ್ದು ಆ ಲೆಕ್ಕಾಚಾರದಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಚುನಾವಣೆ ಫಲಿತಾಂಶ ಮತ್ತು ಬೆಳಗಾವಿ ಜಿಲ್ಲೆಯ ರಾಜಕಾರಣ ಏನಿದೆ, ಹದಿನೆಂಟು ವಿಧಾನಸಭಾ ಮತಕ್ಷೇತ್ರದಲ್ಲಿ ಜಾರಕಿಹೊಳಿ ಸೋದರರು ತಮ್ಮದೇ ಆದಂಥ ಹಿಡಿತ ಹೊಂದಿದ್ದಾರೆ. ಯಾವುದೇ ಚುನಾವಣೆ ಬರಲಿ ಅಲ್ಲಿ ಆ ಒಂದು ಚುನಾವಣೆ ಫಲಿತಾಂಶವನ್ನು ಏನು ಆ ಫಲಿತಾಂಶವನ್ನೇ ಬದಲು ಮಾಡುವಂಥ ಸಾಮರ್ಥ್ಯ ಜಾರಕಿಹೊಳಿ ಸೋದರರು ಮತ್ತು ಅವರ ಸಂಘಟನೆಯಲ್ಲಿ ಇದೆ ಅನ್ನುವಂಥ ಅಂಶದಲ್ಲಿ ಸ್ಪಷ್ಟವಾಗಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.